ಮೈಸೂರು ಅರಮನೆ ಆವರಣದಲ್ಲಿ ಆಯೋಜಿಸಿರುವ ಅರಮನೆ ಫಲಪುಷ್ಪ ಪ್ರದರ್ಶನಕ್ಕೆ ಶಾಸಕ ತನ್ವೀರ್ ಸೇಠ್ ನಿನ್ನೆ ಚಾಲನೆ ನೀಡಿ ವೀಕ್ಷಿಸಿದರು ಮೂವತ್ತೊಂದರವರೆಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಪ್ರದರ್ಶನ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿದೆ ಸಂಜೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಅರಮನೆಗೆ ವಿದ್ಯುತ್ ದೀಪಾಲಂಕಾರ ಇರಲಿದೆ ಶಾಸಕ ಶ್ರೀವತ್ಸ ಕರ್ನಾಟಕ ಭೋವಿ ಅಭಿವೃದ್ದಿ ನಿಗಮದ ಅಧ್ಯಕ್ಷ ರಾಮಪ್ಪ ಜಿಲ್ಲಾಧಿಕಾರಿ ಜಿ ರೆಡ್ಡಿ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಶೃಂಗೇರಿ ಶಾರದಾಂಬೆಯ ದೇಗುಲ ಸಾಲುಮರದ ತಿಮ್ಮಕ್ಕ ಸಂವಿಧಾನ ಪೀಠಿಕೆ ಕಾಳಿಂಗಮರ್ದನ ಯುದ್ದ ನೌಕೆಗಳು ಮಹಿಳಾ ಕ್ರಿಕೆಟ್ ಚಾಂಪಿಯನ್ ಕಪ್ ಸೇರಿದಂತೆ ವಿವಿಧ ವಿನ್ಯಾಸಗಳನ್ನು ರಚಿಸಲಾಗಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿವೆ ದೂರದರ್ಶನದೊಂದಿಗೆ ತನ್ವೀರ್ ಸೇಠ್ ಮೈಸೂರು ಸ್ಯಾಂಡಲ್ ಮೈಸೂರು ರೇಷ್ಮೆ ಹೀಗೆ ಹಲವು ಕೊಡುಗೆಗಳನ್ನು ಮೈಸೂರು ಮಹಾರಾಜರು ರಾಜ್ಯಕ್ಕೆ ನೀಡಿದ್ದಾರೆ ಒಡೆಯರ್ ಸಂಸ್ಥಾಪನಾ ಕಲೆ ಮತ್ತು ಪರಂಪರೆಗೆ ಹೆಚ್ಚು ಒತ್ತು ನೀಡಿದ್ದರಿಂದ ಮೈಸೂರು ಬಹುದೊಡ್ಡ ಪ್ರಾಂತ್ಯವಾಗಿ ಬೆಳೆಯಲು ಸಾಧ್ಯವಾಯಿತು ಮೈಸೂರು ಸಂಸ್ಕೃತಿಯನ್ನು ಸಾರುವ ನಿಟ್ಟನಲ್ಲಿ ಫಲಪುಷ್ಪ ಪ್ರದರ್ಶನ ಆಯೋಜಿಸಲಾಗಿದೆ ಎಂದು ತಿಳಿಸಿದರು ನಮ್ಮ ಹಿರಿಯರಾದಂತಹ ಡಾಕ್ಟರ್ ಹಮಯ ಅವರು ಜಿಲ್ಲಾಡಳಿತ ನಾವೆಲ್ಲರೂ ಒಟ್ಟಿಗೆ ಇದನ್ನ ಉದ್ಘಾಟನೆ ಮಾಡಿದ್ದೇವೆ ಒಂದು ಆಕರ್ಷಣೀಯ ಆಕರ್ಷಣೀಯವಾದ ಮತ್ತು ಸುಂದರ ಸುಂದರವಾದಂತಹ ಮೈಸೂರು ಅನ್ನೋ ಪದದ ಅರ್ಥ ಈ ಪುಷ್ಪ ಪ್ರದರ್ಶನದಲ್ಲಿ ತೋರುವಂತಹ ಪ್ರಯತ್ನ ಮಾಡಿದ್ದಾರೆ ಶಾಸಕ ಮೈಸೂರು ಮಹಾರಾಜರ ಹಿತಾಸಕ್ತಿಯಿಂದ ಮೈಸೂರು ಜಿಲ್ಲೆ ಅತಿ ಹೆಚ್ಚು ಪ್ರವಾಸಿ ತಾಣಗಳಿಂದ ಸುತ್ತುವರೆದಿದೆ ಒಡೆಯರ್ ಮನೆತನದವರು ಕಲಾವಿದರನ್ನು ಪ್ರೋತ್ಸಾಹಿಸಿ ಬೆಳೆಸಿದ್ದಾರೆ ಅವರಿಗೆ ಧನ್ಯವಾದ ಎಂದರು ಬಹಳ ಸುಂದರವಾಗಿದೆ ಮುಂದೆ ಗೊಂಬೆ ಮನೆಯನ್ನು ವೀಕ್ಷಣೆ ಮಾಡಿದ್ದೀವಿ ವಿಶೇಷವಾಗಿ ಶೃಂಗೇರಿಯ ಶಾರದೆಯ ದೇವಸ್ಥಾನವನ್ನು ಪುಷ್ಪವನ್ನೇ ಅರಳಿಸಿರುವಂತದ್ದು ಅದ್ಭುತವಾಗಿದೆ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಹೇಳ್ಕೊತಾರೆ ವೀಕ್ಷಕರಾದ ರಮ್ಯಾ ಬಣ್ಣ ಬಣ್ಣದ ಹೂಗಳಿಂದ ವಿವಿಧ ವಿನ್ಯಾಸಗಳನ್ನು ರಚಿಸಿರುವುದನ್ನು ನೋಡಲು ಮನಸ್ಸಿಗೆ ಮೂದ ನೀಡುತ್ತದೆ ಎಂದು ಹೇಳಿದರು ತುಂಬಾ ಖುಷಿ ಕೊಡ್ತು ಹಾಗೆ ಇವರು ಶಂಕರಾಚಾರ್ಯ ಪ್ಯಾಲೆಸ್ ರೀತಿ ಮಾಡಿರೋದು ಟೆಂಪಲ್ ರೀತಿ ಮಾಡಿರೋದು ಮುಂದೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ವಿವಿಧವಾದ ಗಿಡಗಳನ್ನ ಎಲ್ಲ ಹಾಕಿದ್ದಾರೆ ಅದರಿಂದ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ನೋಡಕ್ಕೆ